ಕಲಬುರಗಿಯಲ್ಲಿ ನಮ್ಮ ಯಾತ್ರೆಗೆ ಇಂದು ಶಾಸಕ ಅಲ್ಲಮಪ್ರಭು ಪಾಟೀಲ್ ಚಾಲನೆ ನೀಡಿದರು. ಕಲಬುರಗಿ ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಆವರಣದಲ್ಲಿ ಇಂದು ಕಲ್ಯಾಣ ಕರ್ನಾಟಕದಲ್ಲಿ ಚಾಲಕರು ಮತ್ತು ನಾಗರಿಕರ ಸಬಲೀಕರಣಕ್ಕಾಗಿ ನಮ್ಮ ಯಾತ್ರೆಗೆ ಇಂದು ಕಲಬುರಗಿ ಜಿಲ್ಲಾಧಿಕಾರಿ ಬಿ ಫೌಜಿಯಾ ತನ್ನ
ಮಾಡೋಣ ಅಂತ ಹೇಳಿ ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಡಕ್ಕೆ ಅವತ್ತು ಇವತ್ತು ಬಂದಿದ್ದಾರೆ. ಅವ್ರಿಗೂ ಸ್ವಾಗತ. ಒಂದು ರೀತಿ ಆತ್ಮೀಯವಾಗಿದೆ, ಯಾಕಂದ್ರೆ ನಮಗೆ ಪ್ರಿಯಾಂಕ್ ಖರ್ಗೆ ಅವರು, ನಾವು ಮುಂಚೆ ಸೈಕಲ್ ಸಪೋರ್ಟ್ ಮಾಡ್ತಾ ಇದ್ವಿ, ನಮ್ದು ನಮ್ಮ ಸೈಕಲ್ ಅಂತ ಇತ್ತು. ಅವಾಗಿಂದ ನಮಗೆ ಪ್ರಿಯಾಂಕ್ ಖರ್ಗೆ ಅವರು ಎಲ್ಲ ರೀತಿಯಿಂದ ಸಪೋರ್ಟ್ ಕೊಡ್ತಾ ಇದ್ದಾರೆ. ಎಲ್ಲ ರೀತಿ ಸ್ಪೋರ್ಟ್ಸ್ ಇರ್ಬೋದು, ಸ್ಟಾರ್ಟಪ್ಪಲ್ಲಿ ನಮ್ಮ ಸ್ಟಾರ್ಟಪ್ಸ್ ಯಾವುದೇ ಹೋದ್ರೂ ಒಂದು ರೀತಿ ಹಂತಕ್ಕೆ ಬೆಳೆಯೋದಕ್ಕೆ ಸರ್ ಯಾವಾಗಲೂ ನಮಗೆ ಬೆಂಬಲ ಕೊಡ್ತಾ ಇದ್ದಾರೆ. ಸರ್ಕಾರದಿಂದ ತುಂಬ ಸಹಾಯ ಆಗ್ತಾ ಇದೆ, ಅರ್ಥ ಆಯ್ತು.
ಮೇಡಮ್ ಈ ಕಡೆ ನೋಡ್ರಿ, ಮೇಡಮ್ ಈ ಕಡೆ ನೋಡ್ರಿ.
ನಮ್ಮ ಉಸ್ತುವಾರಿ ಸಚಿವರು ಮತ್ತು ನಮ್ಮ ಕಲಬುರಗಿಯ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು ನಿನ್ನೆ ಅವರು ಪ್ರವಾಸದ ಪಟ್ಟಿಯಲ್ಲಿ ಇವತ್ತು ಕಾರ್ಯಕ್ರಮ ನಮ್ಮ ಈ ಯಾತ್ರೆಗೆ ಚಾಲನೆ ಕೊಡ್ತಕ್ಕಂಥ ಕಾರ್ಯಕ್ರಮ ಇಟ್ಕೊಂಡಿದ್ದರು. ತದನಂತರ ಕೆಲವು ಕಾರಣಾಂತರಗಳಿಂದ, ರಾಜಕೀಯ ಕಾರಣಾಂತರಗಳಿಂದ ಸಾಯಂಕಾಲ CM ಆಫೀಸ್ನಲ್ಲಿ ಮೀಟಿಂಗ್ ಇತ್ತು ಅವ್ರದ್ದು. ಆ ಮೀಟಿಂಗಿನ ನಂತರ ಅವರು ಬರೋದು ಕ್ಯಾನ್ಸಲ್ ಆಯಿತು. ಜಿಲ್ಲಾಧಿಕಾರಿಗಳು ಇಲ್ಲೆಲ್ಲ ಬೆಂಗಳೂರಿನಿಂದ ಬಂದಿದ್ದಾರೆ, ಅವರು ಖಾಲಿ ಹೋಗಬಾರ್ದು, ಪೋಸ್ಟ್ಪೋನ್ ಆಗಬಾರ್ದು ಅಂಥೇಳಿ ಮಿನಿಸ್ಟ್ರ್ ಪರ್ಮಿಷನ್ ತೊಗೊಂಡು ಮಿನಿಸ್ಟ್ರು ಕೂಡ ಹೇಳಿದ್ರು, ಹಾಗಿದ್ದರೆ ನೀವು ಸ್ಥಳೀಯ ಶಾಸಕರು ಮತ್ತು ನೀವು ಸೇರಿ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿರಿ ಅಂತ ಹೇಳಿ ಅವರು ಕೊಟ್ಟ ಮೇಲೆ ಅವರೇ ಭಾಳ ಮುತುವರ್ಜಿ ವಹಿಸಿ ಈ ಕೆಲಸ ಪ್ರಾರಂಭ ಮಾಡಿಸ್ತಾ ಇದ್ದಾರೆ. ಇವತ್ತು ಅವರ ವತಿಯಿಂದ ನಾವು ಇದರ ಉದ್ಘಾಟನೆಯನ್ನು ನಾವು ಜಿಲ್ಲಾಧಿಕಾರಿಗಳು ಮತ್ತು AC ಅವರು, ADC ಅವರು, ನಮ್ಮೆಲ್ಲ
ಎಲ್ಲರಿಗೂ ನಮಸ್ಕಾರ. ಹಾಗೂ ಎಸ್ಪೆಷಲಿ ನಮ್ಮ ಯಾತ್ರಿದು ಟೀಮ್ ಯಾರು ಬೆಂಗಳೂರಿನಿಂದ ಮತ್ತು ತುಮಕೂರಿನಿಂದ ಬಂದಿರೋರಿಗೆ ಎಲ್ಲರಿಗೆ ಕಲಬುರಗಿಗೆ ಸ್ವಾಗತ. ಹಿಂದಿನ 2.5 ತಿಂಗಳಿಂದ ಅವರು ನಮ್ಮ ಮಾನ್ಯ ಸಚಿವರು ಅವರ ಅಧ್ಯಕ್ಷತೆಯಲ್ಲಿ ಇದು ಈಗಾಗಲೇ ಕಾರ್ಯ ನಡೀತಾ ಇದೆ. ಅವರೇ ಪ್ರೋತ್ಸಾಹಿಸಿ ಎಲ್ಲರಿಗೆ ಕರೆದು ಇಲ್ಲಿನೂ ನಮ್ಮ ಗುಲ್ಬರ್ಗ ನಗರದಲ್ಲಿನೂ ನಾವು ಚಾಲನೆ ಮಾಡಬೇಕು, ಅದಾದ ನಂತರ ಬೇರೆ ಬೇರೆ ಕಡೆ ಎಲ್ಲ ತಾಲೂಕುಗಳಲ್ಲಿನೂ ನಾವು ಇದು ಒಂದು ವಿಸ್ತೀರ್ಣ ಮಾಡಬೇಕು ಅಂತ ಹೇಳಿ ಒಂದು ಪಟ್ಟು ಕೊಟ್ಟು ಅವರೆಲ್ಲರಿಗೆ ಪ್ರೋತ್ಸಾಹಿಸಿ ಇದೆಲ್ಲ ಕಾರ್ಯ ಸ್ಟಾರ್ಟ್ ಮಾಡಿದ್ದಾರೆ. ಮೊಟ್ಟೆ ಮೊದಲದಾಗಿ ನಾವು ಮಾನ್ಯ ಸಚಿವರಿಗೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ನಮ್ಮ Allamaprabhu Patil sir, MLA South ಮತ್ತು MLA North ಇಬ್ಬರು ಸಿಟಿ MLAs ಬಹಳ ಪ್ರೋತ್ಸಾಹನ ಕೊಟ್ಟಿದ್ದಾರೆ. ಮತ್ತು ಎಲ್ಲ ಆಟೋ ಚಾಲಕರಿಗೆ ಎಸ್ಪೆಷಲಿ ನಾನು ವಿಶೇಷವಾಗಿ ಧನ್ಯವಾದವನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಇವತ್ತಿನ ದಿವಸ ಈ ಏನು ನಮ್ಮ ಯಾತ್ರೆ ಬಂದಿದೆ, ಇದು ಈಗ ಓಲಾ, ಉಬರ್ ಕೆಲವು ಆ್ಯಪ್ಗಳಿವೆ. ಅವೆಲ್ಲ ಬರೀ ಚಾಲಕರಿಗೆ ಸುಲಿಗೆ ಮಾಡುವಂಥ, ಹೆಚ್ಚಿಗೆ ಕಮಿಷನ್ ತೊಗೊಂಡು ಕಮ್ಮಿ ರೊಕ್ಕ ಕೊಡುವಂಥ ಆ್ಯಪ್ ಅವ. ಇದು ನಮ್ಮ ಯಾತ್ರೆಯಿಂದ 0% ಕಮಿಷನ್ ತೊಗೊಂಡು ನಮಗೊಂದು ಒಳ್ಳೆಯ ರೀತಿಯ ಆದಾಯ ತರ್ಲತ್ತದ. ಇದು ಏನದ, ಈಗಾಗಲೇ ಇವ್ರು ಹೇಳ್ಯಾರ 900 ಡ್ರೈವರು ಮತ್ತು 9 ಲಕ್ಷ ರೂಪಾಯಿ 5,000 ಟ್ರಿಪ್ ಹತ್ತಿ. ಇದು ಮುಂದೆ ಬರೋ ದಿನಗಳಲ್ಲಿ ಹೆಚ್ಚಿಗತ್ತ. ಅದಕ್ಕೆ ನಮಗೆ ನಮ್ಮ ಜಿಲ್ಲಾಧಿಕಾರಿಗಳು, ನಮ್ಮ ಶಾಸಕರು, ಮತ್ತು ನಮ್ಮ ಸಚಿವರು ಎಲ್ಲರೂ ಸಹಕಾರ ಕೊಡಬೇಕು. ಇದಕ್ಕೆ ಇನ್ನಷ್ಟು ಬೆಳೆಸ್ಬೇಕು ಮತ್ತು ನಮ್ಮ ಚಾಲಕರು ಭೀ ಇದಕ್ಕೆ ಅಂದ ಹೆಚ್ಚಿಗೆ ಸಪೋರ್ಟ್ ಮಾಡಿ ಬೆಳೆಸ್ಬೇಕು. ಯಾಕಂದ್ರೆ ಇದು 0% ಕಮಿಷನ್ ಅದ. ಇದು ನಮಗೆ ಒಳ್ಳೇದು ಅನ್ನಿಸ್ಲತ್ತ. ಅದಕ್ಕೆ ಇದಕ್ಕೆ ಬೆಳೆಸ್ಬೇಕಂತ ನಂದು ಒಂದು ಅನಿಸಿಕೆ ಅದ.
ಹಾಗೂ ಶಾಸಕ ಅಲ್ಲಮ ಪ್ರಭು ಪಾಟೀಲ್ ಅವರು ನಮ್ಮ ಯಾತ್ರೆಗೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಅಪರ ಜಿಲ್ಲಾಧಿಕಾರಿ ರಾಯಪ್ಪ ಹುಣಸಗಿ, ಶಾಸಕ ಅಲ್ಲಮ ಪ್ರಭು ಪಾಟೀಲ್, ಜಿಲ್ಲಾಧಿಕಾರಿ ಬಿ ಫೌಜಿಯಾ ತರನ್ನುಮ್ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು, ಆಟೋ ಚಾಲಕರು ಭಾಗಿಯಾಗಿದ್ದರು. ಕಲಬುರಗಿ ಜಿಲ್ಲೆಯ ಜನರಿಗೆ ಶುಭ ಸುದ್ದಿ.
ನಿಮ್ಮ ನಗರ ಕಲಬುರಗಿಯಲ್ಲಿ biggest furniture exhibition sale, double dhamaka offer, up to 75% ಡಿಸ್ಕೌಂಟಿನೊಂದಿಗೆ. ಜೊತೆಗೆ ಫ್ರೀ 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 ಆಗಿರುವಂತಹ ಐಟಂಗಳು. ಕಾರ್ನರ್ ಸೋಫಾ ಖರೀದಿಯ ಮೇಲೆ centre table free, TV unit ಖರೀದಿಯ ಮೇಲೆ shoe rack free, 3+1+1 sofa ಖರೀದಿಯ ಮೇಲೆ ಸೆಂಟರ್ ಟೇಬಲ್ ಫ್ರೀ, ಕಾಟ್ ಖರೀದಿಯ ಮೇಲೆ ಮ್ಯಾಟ್ರಸಸ್ ಮತ್ತು ಎರಡು ಪಿಲ್ಲೋಗಳು ಫ್ರೀ. ಇನ್ನು ನಮ್ಮ ಗ್ರಾಹಕರಿಗೆ ದಸರಾ ದೀಪಾವಳಿ ಹಬ್ಬದ ನಿಮಿತ್ತ ವಿಶೇಷ ಕಾಂಬೋ ಆಫರ್. ಕಾರ್ನರ್ ಸೋಫಾ ಖರೀದಿಯ ಮೇಲೆ ಐದು ಪೀಸ್ ಬೆಡ್ರೂಮ್ ಸೆಟ್ ಫ್ರೀ ಹಾಗೂ ಐದು ಪೀಸ್ ಬೆಡ್ರೂಮ್ ಸೆಟ್ ಖರೀದಿಯ ಮೇಲೆ 3+1+1 sofa free. ಈ ಆಫರ್ ಕೇವಲ ಅಕ್ಟೋಬರ್ 1ರಿಂದ 20ರವರೆಗೆ ಮಾತ್ರ. ಸ್ಥಳ: ಬಾಪುಗೌಡ ದರ್ಶನಾಪುರ ರಂಗಮಂದಿರ, ಕನ್ನಡ ಭವನ, ಸರ್ದಾರ್ ವಲ್ಲಭಾಯ್ ಪಟೇಲ್ ಸರ್ಕಲ್, ಕಲಬುರ್ಗಿ. ಇಲ್ಲಿ ನಿಮಗೆ 100ಕ್ಕಿಂತಲೂ ಹೆಚ್ಚು ಫರ್ನಿಚರ್ಸ್ಗಳು ಒಂದೇ ಸೂರಿನಡಿ ಸಿಗುತ್ತದೆ. ಸಮಯ ಬೆಳಗ್ಗೆ 10ರಿಂದ ರಾತ್ರಿ 9ರವರೆಗೆ. ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ 7829675699.